ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ವಾಲಿ ಸಂತೋಷನ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಬಂದಂಥ ಮೀಡಿಯಾ ಮಿತ್ರರಿಗೂ ಹಾಗೂ ಎಲ್ಲರಿಗೂ ತುಂಬ ಧನ್ಯವಾದಗಳು. ಇವತ್ತು ನನ್ನ ಸಾಂಗ್, ಅಂದರೆ ನಮ್ಮ ಸಾಂಗ್ ರಿಲೀಸ್ ಆಗ್ತಿದೆ, ಏನೋ ಇದೆ ಅಂತ. ಅದೊಂದು ಎಲ್ಲರೂ ಕಷ್ಟಪಟ್ಟು ಮಾಡಿರುವಂಥ ಒಂದು VFX ಮತ್ತು ಆನಿಮೇಷನ್ ಸೇರಿ ಇವರ ಹೀರೋಯಿನ್ ಆಗಿ ಎಲ್ಲ ಚೆನ್ನಾಗಿ ತುಂಬ ಸಪೋರ್ಟಿವ್ ಆಗಿ ಮಾಡಿದ್ದೀವಿ. ಇದೇ ಥರ ತುಂಬ ಮಾಡ್ತಾನೆ ಇರ್ತೀವಿ. ಇದು ಆಲ್ಮೋಸ್ಟ್ ಇದು ಫಸ್ಟ್ನೇದಲ್ಲ, ಆಲ್ಮೋಸ್ಟ್ ಒಂದು 4-5 ಸಾಂಗ್ಸ್ ಆಗಿದೆ. ಇದೇ ಥರ ತುಂಬ ಚೆನ್ನಾಗಿದೆ. ಇನ್ನೂ ಮಾಡ್ತಾನೆ ಇರ್ತೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಬೇಕು ನಮಗೆ. ಹಾಗೆ ಇನ್ನೊಂದು ಹೇಳ್ಬೇಕಂದ್ರೆ ಟೆಕ್ನಿಷಿಯನ್ಸ್ ಎಲ್ಲರೂ ಇದ್ದಾರೆ. ಮಾರುತಿ ಸರ್ DOP ಆಗಿರ್ಬೋದು, ಮತ್ತು VFX Prasanna sir ಆಗಿರ್ಬೋದು, ಮತ್ತು ವಿಜಯ್ ಸರ್ ಆಗಿರ್ಬೋದು, ಮತ್ತು ಅಸಿಸ್ಟೆಂಟ್ ರೋಹಿತ್ ಅಂತ ಆಗಿರ್ಬೋದು. ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಯಾರು ಏನಿದ್ದಾರೆ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ ಇವತ್ತು ಈ ಔಟ್ಪುಟ್ ಬರೋಕ್ಕೆ ಕಾರಣ ಇದೇ. ಇವಾಗಲೇ ಒಂದು 12ಗೆ ರಿಲೀಸ್ ಆಗ್ತಿದೆ ಸಾಂಗು. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ, ಹೊಸಬ್ರನ್ನ ಬೆಳೆಸಿ. ಸೊ ಅದು ನಾನು ಹೇಳೋದೇನು ಬೇಡ, ಚೆನ್ನಾಗಿದೆ, ನೀವೇ ಬೆಳೆಸ್ತೀರಾ, ಬೆಳೆಸೇ ಬೆಳೆಸ್ತೀರಾ. Thank you.
ಸಾಂಗಲ್ಲಿ ಏನೋ ಇದೆ ಅಂತ ಹೇಳ್ತಿದ್ರಲ್ಲ, ಏನಿದೆ ಅಂತ ಆ್ಯಕ್ಚುಲಿ?
ಸರ್, ಅದು ನೋಡಿದಾಗ ಗೊತ್ತಾಗುತ್ತೆ ಎಲ್ಲರಿಗೂ ಏನಿದೆ ಅಂತ. ಸೊ ಅದೇ ಏನೋ ಇದೆ ಸಾಂಗು.
ಇಲ್ಲ, ಸಾಂಗ್ಸ್ ಅಂತ ಬಂದಾಗ ಒಂದು ನಾರ್ಮಲ್ ಯೂಟ್ಯೂಬಲ್ಲಿ ಮಾಡಿಬಿಡೋಣ ಅಂತ, ಬಟ್ ಪೋಸ್ಟರ್ ಎಲ್ಲ ನೋಡಿದ್ರೆ ಫಿಲ್ಮಿ ರೇಂಜಿಗೆ ಮಾಡಿದ್ದೀರಾ.
ಸೊ ಸಡನ್ ಅದೇ ಇವತ್ತು ನಾವು ಸಣ್ಣದ್ರಿಂದನೇ ನಾವು ತಿದ್ಕೋಬೇಕು. ಅಂದರೆ ಇವಾಗ ಸುಮ್ಮನೆ ಚಿಕ್ಕದು ಏನೋ ಒಂದು ಮಾಡ್ಬಿಡೋಣ ಅಂತ ನಾನು ನೆಕ್ಸ್ಟ್ ಸಿನಿಮಾ ಮಾಡ್ಬೇಕಂತ ಇದ್ದಾಗ, ಸೊ ನಾನು ಪ್ರಿಪರೇಷನ್ ಚೆನ್ನಾಗಿರ್ಬೇಕು ಅಂತ ನನಗೊಂದು ಅದು ಪಾಯಿಂಟು. ಸೊ ನಾನು ಸಣ್ಣದು ಮಾಡಿದ್ರೆ ನಾನು ಪ್ರೊಫೆಷನಲ್ ಏನು ಮಾಡಬೇಕು ಅದನ್ನು ಮಾಡ್ತೀನಿ.
ಎಸ್.
ಓಕೆ.
ಮೇಡಮ್, ಒಂದು ನಿಮಿಷ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾ ಅಂತ. ನಾನು ಹಾವೇರಿಯವಳು. ನಾನು ದಾವಣಗೆರೆಯಲ್ಲಿ ಓದಿದ್ದು. ಈ ಸಾಂಗ್ ನಂದು ಫಸ್ಟ್ ಸಾಂಗ್ ಆ್ಯಕ್ಚುಲಿ, ಏನೋ ಇದೆ ಅಂತ, ವಾಲಿ ಮ್ಯಾಮ್ ಪ್ರೊಡಕ್ಷನಲ್ಲಿ ಆ್ಯಂಡ್ ಕಿಂಗ್ಸ್ ಫ್ರೇಮ್ ಅವ್ರ ಸ್ಟುಡಿಯೋಯಿಂದ ಏನೋ ಇದೆ ಸಾಂಗ್ ಅಂತ. ಈ ಸಾಂಗ್ ಬಂದ್ಬಿಟ್ಟು ಒನ್ ಮ್ಯಾನ್ ಶೋ ಅಂತ ಹೇಳ್ಬೋದು. ಲೈಕ್ ಸಂತೋಷ್ ಅವರೇ choreographer, direction and even artist ಕೂಡ ಅವರೇ, and the costume is also ours. ಅದು ಬಿಟ್ಟು ನನಗೆ ಕ್ವಾಲಿಟಿ ಇಷ್ಟ ಆಯಿತು song. It's not like normal song ಯಾವುದೋ ಒಂದು ಮಾಡಿಬಿಡ್ಬೇಕಂತ ಮಾಡಿಲ್ಲ. VFX work ಬಂದ್ಬಿಟ್ಟು ಮಾರುತಿ ಸರ್ ಆಗಲಿ, ಪ್ರಸನ್ನ ಸರ್ ಆಗಲಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹೋಪ್ ಎಲ್ಲರೂ ಇಷ್ಟಪಡ್ತೀರಾ. ಎಲ್ಲರೂ ಈ ಸಾಂಗ್ನ ಆದಷ್ಟು ಶೇರ್ ಮಾಡಿ, ಬೆಳೆಸಿ ಆ್ಯಂಡ್ ಒಳ್ಳೇದಾಗಲಿ. Thank you.
ನಿಮ್ದು ಫಸ್ಟ್ ಸಾಂಗ್ ಇದು ಮುಂಚೆ?
ಹೌದು ಸರ್, ಇದು ಫಸ್ಟ್ ಸಾಂಗ್. ನಾನು ಆ್ಯಡ್ಸ್ ಅದಿದೆಲ್ಲ ಮಾಡಿದ್ದೆ. ಇದು ನನ್ನ ಫಸ್ಟ್ ಸಾಂಗ್. ಅಂದರೆ ಯಾವುದೋ ಒಂದು ಲಿರಿಕಲ್ ಸಾಂಗ್ ಮಾಡಿದ್ದೀನಿ ಅಂದರೆ ಅದು ಏನೋ ಇದೆ ಸಾಂಗ್.
ಓಕೆ ಸರ್, ಬರೀ ಆಲ್ಬಮ್ ಸಾಂಗೇ ಮಾಡ್ತೀರಾ, ಸಿನಿಮಾ ಸ್ಟಾರ್ಟ್ ಮಾಡ್ತೀರಾ?
ಸರ್, ಅದು ಎಲ್ಲ ಟೈಮು ಕೇಳ್ತಾ ಇದ್ದೀರಾ, ಅದು ಹೇಳಿದ್ದೀನಿ ನಾನು. ಸ್ವಲ್ಪ ಪ್ರಿಪ್ರೇಷನ್ ಬೇಕು, ಸ್ವಲ್ಪ ಪ್ರಿಪ್ರೇಷನ್ ಆಗ್ತಾ ಇದೀನಿ, ಪಕ್ಕ ಮಾಡೇ ಮಾಡ್ತೀನಿ.
ಮೊದಲ ಸಾಂಗ್ ಮಗನೇ ಅಂತ ಹೇಳಿ ನೋಡಿದಂಗಿತ್ತು.
ಹೌದು, ಮಗನೇ ಅಂತ ನಾನೇ ಮಾಡಿದ್ದೆ.
ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ ಸರ್? ಅದು ಏನು ಚೇಂಜಸ್ ಆಗಿದ್ರೆ, ಏನು ಅಪ್ಡೇಟ್ ಆಗಿದ್ರೆ ಅಂತ?
ಅದು ಫುಲ್ ಅದರಲ್ಲಿ ಫುಲ್ಲು ರಗಡಾಗಿತ್ತು. ಅಂದರೆ ನನ್ನ ಲೈಫ್ ಸ್ಟೋರಿ ಏನಿತ್ತು ಅಂದರೆ ಒಬ್ಬ ಬಡವ ಮಿಡಲ್ ಕ್ಲಾಸ್ ಹೆಂಗೆ ಬರ್ತಾನೆ ಅನ್ನೋದು ಅದೊಂದು ಥರ ಇತ್ತು. ಇದು ಬಂದು ಒಂದು ಸಡನ್ ಇವಾಗ ಆಲ್ಮೋಸ್ಟ್ ನಿಮ್ಗೆ ಗೊತ್ತು, ಯಾರು ನೋಡೋ ಸಡನ್ ಇವಾಗ ಹುಡುಗಿ ಚೆನ್ನಾಗಿದೆ, ಇದೇನು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದು ಮನಸ್ಸಲ್ಲಿ ಆಗೋ ಭಾವನೆನ ಇಲ್ಲಿ ತೋರಿಸಿದ್ವಿ ಅಷ್ಟೇ.
ಸೊ ಅದು ಬಿಟ್ಟು ಫಸ್ಟೇ ಇದು ಎರಡನೇ ಸಾಂಗ್ ನಾನು ಸಿಂಗ್ ಮಾಡಿದ್ದೀನಿ. ಅಂದರೆ ಫಸ್ಟ್ ಸಾಂಗು ನಾನೇ ಮಗನೇ ನಾನು ಆಡಿದ್ದು, ಅದಾದಮೇಲೆ ಎರಡನೇ ಸಾಂಗ್ ನಾನೇ ಆಡಿದ್ದು. ಸೊ ನನಗೊಂದು ಅಭ್ಯಾಸ, ಸೊ ಆಡಬೇಕು ಅಂತ ಅನ್ನೋದು ಒಂದು ಇದೊಂದು ಪ್ಯಾಷನ್ ಆಗಿರೋ ಜೊತೆಗೆ ಸೊ ಏನಾದರೂ ಮಾಡಬೇಕು ಅನ್ನೋದು ನಮ್ಮ ಟೀಮ್ ಒಂದು ಟೀಮ್ ಇದೆ. ಆ ಟೀಮಲ್ಲಿ ಎಲ್ಲರೂ ಸೇರಿ ಜೊತೆಗೆ ಸೇರಿ ಮಾಡ್ತಾಯಿದ್ವಿ.
Eno ide ಸಾಂಗಿಗೆ ಏನು ಸ್ಫೂರ್ತಿ ಸರ್?
ಸರ್, ಏನೋ ಇದೆ ಸಾಂಗ್ ಸ್ಫೂರ್ತಿ ಸ್ಫೂರ್ತಿ ಅಂತೇನಿಲ್ಲ. ಸೊ ಅದನ್ನ ನೋಡಿ ಎಲ್ಲ ಸ್ಫೂರ್ತಿ ಆಗ್ಬೇಕಂತ ಮಾಡಿದ್ದೀನಿ.
ನಿಜವಾಗ್ಲೂ ಸ್ಫೂರ್ತಿ ಆಗುತ್ತೆ ಸಾಂಗ್ಸ್ಗಳನ್ನು ಈ ರೀತಿ ಕ್ವಾಲಿಟಿಯಲ್ಲಿ ಕೊಡೋದ್ರಿಂದ.
ಹೌದು ಹೌದು.
ಬೇರೆ ಭಾಷೆಗಳಲ್ಲಿ ನೋಡ್ತೀವಿ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ರೀತಿ ಕ್ವಾಲಿಟಿ ಸ್ಟಾರ್ಟ್ ಮಾಡಿದ್ದು ನೀವು ಅನಿಸುತ್ತೆ.
ಓ, thank you, thank you sir, thank you.
ಒಳ್ಳೇದಾಗಲಿ.
ಇದೇ ಥರ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ.
All the best sir, thank you.
And
Sir, ಇನ್ನೊಂದು Feb 14 ಯಾಕೆ ರಿಲೀಸ್ ಮಾಡಿದ್ದು ಅಂತ ಹೇಳಿ.
Thank you, thank you sir, thank you sir. ಏನಂದರೆ ಒಂದು ಏನಂದರೆ ನಾವು ಒಂದು ಹೋಗಿದ್ದ ಕಡೆ, ಸೊ ದೇವಸ್ಥಾನಕ್ಕೆ ಹೋದ್ರೆ ನಾವೇನು ಯಾವ ಯಾವ ಮೂಡಿರುತ್ತೆ, ಸೊ ದೇವಸ್ಥಾನ ಅಪ್ಪ ಭಕ್ತಿಯಿಂದ ಕೈ ಮುಗಿಬೇಕು ಅಂತ. ಹಂಗೆ ಇವತ್ತು 14th lovers day, ಆ ಭಕ್ತಿ ಇರಲಿ ಅಂದ್ಬಿಟ್ಟು ಸಾಂಗ್ ಬಿಟ್ಟಿದ್ದೀನಿ
sir, ಲಾಸ್ಟಲ್ಲಿ ಯಾವ ಚಾನಲ್ ಇರುತ್ತೆ
Okay sir.
ಸರ್.
ಸಾಂಗ್?
ಈ ಸಾಂಗ್ ಬಂದು ಏನೋ ಇದೆ ಸಾಂಗ್ ಬಂದು ವಾಲಿಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ ಇದೆ. ಇವತ್ತೇ ಅದೇ 12:12ಕ್ಕೆ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ. ಹಾಗೆ ಎಲ್ಲರೂ <laughs> ನೀವು ದಯವಿಟ್ಟು ನಮಗೆ ಸಪೋರ್ಟ್ ಹೀಗೆ ಮಾಡ್ತಾ ಇರಬೇಕು. Thank you so much.
Thank you, thank.